ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ರು ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾವು ಗಣಿತದ ಅಧ್ಯಾಯ 8 ತ್ರಿಕೋನಮಿತಿಯ ಪ್ರಸ್ತಾವನೆ ಮಾಡ್ತಾ ಇದ್ವಿ, ಅದನ್ನೇ ಮುಂದುವರಿಸ್ತಾ ಇದ್ದೇವೆ. ಇವತ್ತಿನ ತರಗತಿಯಲ್ಲಿ ಇನ್ನೆರಡು ಪ್ರಶ್ನೋತ್ತರಗಳನ್ನ ಬಗೆಹರಿಸ್ಲಿಕ್ಕಿದ್ದೇವೆ. ಇವತ್ತು ಯಾವುದು ಪ್ರಶ್ನೆಯನ್ನ ಬಗೆಹರಿಸ್ತೇವೆ ಇದ್ದೇವೆ ಅಂತ ಹೇಳಿದ್ರೆ ಐದನೇದು, ನಾಲ್ಕನೇ ಪ್ರಶ್ನೆಯ ಉಪಪ್ರಶ್ನೆಯಾದ ಐದನೇ ಪ್ರಶ್ನೆ, ಕೊಸೆಕ್ ಸ್ಕ್ವೇರ್ ಎ ಅಂದರೆ 1 ಪ್ಲಸ್ ಕಾಟ್ ಸ್ಕ್ವೇರ್ ಎ. ಈ ನಿತ್ಯ ಸಮೀಕರಣ ಉಪಯೋಗಿಸಿ cos A minus sine A plus 1 ಭಾಗಿಸು cos A plus sine A minus 1 cosec A plus cot A ಎಂದು ಸಾಧಿಸಿ. ಈಗ ಅವರು ಕೊಟ್ಟಿರುವ ಹಾಗೆ ನಮಗೆ ಏನು ಒಂದು ಸಮೀಕರಣವನ್ನು ಉಪಯೋಗಿಸಬೇಕು, ಯಾವ ಸಮೀಕರಣವನ್ನು ಉಪಯೋಗಿಸಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ, ಅದೇ ರೀತಿ ಮಾಡಿದ್ರೆ ಆಯ್ತು. ಈಗ ನಾವು ಮೊದಲಿಗೆ ಏನ್ ಮಾಡುವ ಅಂತ ಹೇಳಿದ್ರೆ, ಯಾವುದನ್ನ ನೋಡಿ, ಇದು ನಮ್ಗೆ ಈಗ ಬಗೆಹರಿಸ್ಲಿಕ್ಕಿದ್ದದ್ದು ಇದು ಅಲ್ವಾ. ಇಲ್ಲಿ ಬಲಬದಿ ಮತ್ತು ಎಡಬದಿ ಇದೆ. ಎಡಬದಿಯನ್ನ ನಾವು ತಕೊಳ್ಬೇಕು. ಎಡಬದಿಯನ್ನ ನಾವು ಯಾವಾಗ್ಲೂ ಮಾಡುದು ಹಾಗೆ ಎಡಬದಿಯನ್ನ ತಗೊಳ್ಳುವ. ಸೊ ಯಾವುದು ಎಡಬದಿ ಇಲ್ಲಿ? Cos A minus sine A plus 1 ಭಾಗಿಸು cos A plus sine A minus 1. ಆಯ್ತಾ? ಇಷ್ಟಾದ ನಂತರ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಅಂಶ ಮತ್ತು ಛೇದವನ್ನು ಎರಡನ್ನೂ ಕೂಡ ಸೈನ್ ಎ ಇಂದ ಭಾಗಿಸ್ಬೇಕು. ಯಾಕೆ ಅಂತ ಹೇಳ್ತೇನೆ. ನಮಗೆ ಕೊಸೆಕ್ ಯಾವ್ದು ಬರ್ಬೇಕು? ಕೊಸೆಕ್ ಮತ್ತು ಕಾಟ್ ಬರ್ಬೇಕಲ್ವಾ? ಸೊ ಹಾಗಾಗಿ ಕಾಟ್ ಬರ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ಎರಡನ್ನು ಕೂಡ ಅಂದ್ರೆ ಅಂಶ ಮತ್ತು ಛೇದವನ್ನು ಕೂಡ ಸೈನ್ ಇಂದ ಭಾಗಿಸ್ಬೇಕು. ಯಾಕೆ ಅಂತ ನಿಮ್ಗೆ ಗೊತ್ತಾಗ್ತದೆ ಮುಂದಕ್ಕೆ ನೋಡಿ. ಮೊದಲಿಗೆ ನಾನು ಅಂಶವನ್ನ ಬರಿತೇನೆ. ಯಾವುದು ಅಂಶ? ಇಲ್ಲಿ ಬರಿತೇನೆ. ಓಕೆ, ಬೇಡ, ನಾನು ಇಲ್ಲೇ ಬರಿತೇನೆ. ಇಲ್ಲಿ ಬರಿತೇನೆ ನೋಡಿ. ಅಂಶ ಯಾವುದು? Cos A minus sine A plus 1 ಭಾಗಿಸು ಸೈನ್ ಎ. ಮತ್ತೆ ಇಲ್ಲಿ ಭಾಗಿಸು ಚಿಹ್ನೆ ಇದೆಯಾ? ಹೌದು. ಛೇದ ಏನಿದೆ? Cos A plus sine A minus 1. ಇದನ್ನ ಕೂಡ ನಾವು ಸೈನ್ ಎ ನಿಂದ ಭಾಗಿಸ್ಬೇಕು. ಇಷ್ಟು ಭಾಗಿಸಿ ಆದ ನಂತರ ನೋಡಿ ಏನ್ ಸಿಗ್ತದೆ ಅಂತ ಹೇಳಿ ನೋಡಿ. ಈಗ ಇದನ್ನ ನಾವು ಭಾಗಿಸಿದೇವಲ್ವಾ? ಈಗ ಇದನ್ನ ಬಿಡಿಸಿ ನಾನು ಏನ್ ಬರೆಯುವುದಾದ್ರೆ ಇದು ಹೀಗೆ ಆಗ್ತದೆ ನೋಡಿ. ನಾನು ಹೇಳ್ತೇನೆ, ಇದನ್ನ ಬಿಡಿಸಿ ಬರಿತಾ ಇದ್ದೇನೆ, ಮತ್ತೆ ನಾನು ಒರೆಸ್ತೇನೆ. ಕಾಸ್ ಎ ಭಾಗಿಸು sine A minus sine A ಭಾಗಿಸು ಸೈನ್ ಎ ಪ್ಲಸ್ 1 ಭಾಗಿಸು ಸೈನ್ ಎ ಅಲ್ವಾ, ಭಾಗಿಸು ಕಾಸ್ ಎ ಭಾಗಿಸು ಸೈನ್ ಎ plus sine A ಭಾಗಿಸು ಸೈನ್ ಎ ಮೈನಸ್ 1 ಭಾಗಿಸು ಸೈನ್ ಎ. ಇದನ್ನ ಜಸ್ಟ್ ಬಿಡಿಸಿ ಬರ್ದದು, ಅರ್ಥ ಆಯ್ತಲ್ವಾ? ಜಸ್ಟ್ ಏನ್ ಮಾಡಿದ್ದು, ಬಿಡಿಸಿ ಬರ್ದದು. ಈಗ ಏನ್ ಮಾಡ್ಬೇಕು? ಕಾಸ್ ಎ ಭಾಗಿಸು ಸೈನ್ ಎ ಅಂದ್ರೆ ಏನು? ಇದೇನು ಸಿಗ್ತದೆ ನಮಗೆ? ಕಾಟ್ ಅಂತ ಸಿಗ್ತದಲ್ವಾ? ಕಾಟ್ ಎ, ಹೌದಾ? ಮೈನಸ್ ಸೈನ್ ಎ ಭಾಗಿಸು ಸೈನ್ ಎ ಅಂತ ಹೇಳಿದ್ರೆ 1 ಅಲ್ವಾ? 1 ಪ್ಲಸ್ 1 ಭಾಗಿಸು ಸೈನ್ ಎ ಅಂತ ಹೇಳಿದ್ರೆ ಏನು? ಕೊಸೆಕ್ ಎ ಅಲ್ವಾ? ಭಾಗಿಸು ಛೇದಕ್ಕೆ ಬನ್ನಿ. ಹಾಗೆಯೇ ಕಾಸ್ ಎ ಮತ್ತು ಸೈನ್ ಎ ಅಂತ ಹೇಳಿದ್ರೆ cot A plus sine A ಮತ್ತು ಸೈನ್ ಎ ಅಂತ ಹೇಳಿದ್ರೆ ಭಾಗಿಸು ಸೈನ್ ಎ ಅಂತ ಹೇಳಿದ್ರೆ 1 ಮೈನಸ್ ಕೊಸೆಕ್ ಎ. ಇಷ್ಟು ಗೊತ್ತಾಯ್ತು ಅಲ್ವಾ ನಿಮಗೆ ಹೇಗೆ ಬಂದದು ಅಂತ ಹೇಳಿ. ಈಗ ಇದನ್ನು ನಾನು ರೀಅರೇಂಜ್ ಮಾಡ್ತೇನೆ. ರೀಅರೇಂಜ್ ಅಂತ ಹೇಳಿದ್ರೆ ಕೊಸೆಕ್ ಅನ್ನು ಕಾಟ್ನ ಹತ್ರಕ್ಕೆ ತರ್ತೇನೆ, ಒಂದನ್ನು ಆಚೆಗೆ ದೂಡ್ತೇನೆ ನಾನು. ಈಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾನು ಏನ್ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ cot A plus cosec A minus 1 ಆಯ್ತಾ? ಹಾಗೆಯೇ ಇಲ್ಲಿ cot A plus sorry minus ಇದೆ, ಮೈನಸ್ ಕೊಸೆಕ್ ಎ ಪ್ಲಸ್ 1 ಅಲ್ವಾ? ಈಗ ನೋಡಿ, ಇಷ್ಟು ಆದ ನಂತರ ನಾನು ಏನ್ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ನೋಡಿ, ಏನಂತ ಹೇಳಿದ್ರೆ ಒಂದು ಏನಿದೆ ನೋಡಿ, ಒಂದು ಅದನ್ನ ನಾನು ಹೇಗೆ ಬರಿತಾ ಇದ್ದೇನೆ ಅಂತ ಹೇಳಿದ್ರೆ cosec square A minus cot A. ಯಾಕೆ ಬರಿತಾ ಇದ್ದೇನೆ ನಿಮ್ಗೆ ನೆನಪಿರ್ಲಿ. ಇಲ್ಲಿ ಒಂದು ಏನು ಕೊಟ್ಟಿದ್ದಾರೆ? ಸಮೀಕರಣ ಕೊಟ್ಟಿದ್ದಾರೆ. ಯಾವ ಸಮೀಕರಣ? ಕೊಸೆಕ್ ಸ್ಕ್ವೇರ್ ಎ ಎಂದರೆ 1 ಪ್ಲಸ್ ಕಾಟ್ ಸ್ಕ್ವೇರ್ ಎ ಅಲ್ವಾ? ಹಾಗಾದರೆ cosec square A minus cot square A ಎಂದರೆ 1 ಅಲ್ವಾ? ಇದನ್ನ ನಾನು ಹಾಕ್ತಾ ಇದ್ದೇನೆ ಇಲ್ಲಿಗೆ, ಆಯ್ತಾ? 1 ಅಂತ ಹೇಳಿದ್ರೆ ಯಾವ್ದನ್ನ ಹಾಕ್ತಾ ಇದ್ದೇನೆ? Cosec square A minus cot square A. ಈಗ ಏನ್ ಬರಿಬೇಕು ನಾನು? ಕಾಟ್ ಎ ಇದ್ದ ಹಾಗೆ ಪ್ಲಸ್ ಕೊಸೆಕ್ ಎ ಇದ್ದ ಹಾಗೆ ಮೈನಸ್ ಒಂದಿನ ಜಾಗದಲ್ಲಿ ಏನ್ ಬರಿಬೇಕು ನಾನು? Cosec square A minus cot square A. ಗೊತ್ತಾಯ್ತು ಅಂತ ಹೇಳಿ ಭಾವಿಸ್ತೇನೆ. ಕೆಳಗೆ ಕೂಡ ಛೇದದಲ್ಲಿ ಹಾಗೆಯೇ ಬರೆಯುವುದು ನಾವು.
ಅಲ್ಲ, ಛೇದದಲ್ಲಿ ಏನು ಬರೀಲಿಕ್ಕಿಲ್ಲ ನಮಗೆ, ಹಾಗೆ ಅದನ್ನ ಹೇಗುಂಟು ನೋಡಿ ಹಾಗೆ ಇರ್ಲಿಕ್ಕೆ. ಸೊ ಏನಿದೆ? Cot A minus cosec A plus 1 ಅಲ್ವಾ? ಇಷ್ಟ ಆದ ನಂತರ ಇದರಲ್ಲಿ ನೋಡಿ ಪ್ರತಿಯೊಂದರಲ್ಲಿ ಕೂಡ cosec square, cot A cosec A, cot A cosec A common ಅಲ್ವಾ? ಇದನ್ನ ನಾನು ಏನ್ ಮಾಡ್ತೇನೆ ಅಂತ ಹೇಳಿದ್ರೆ, ಈಗ ಇದನ್ನ ನಾನು ಪುನಃ ಬಿಡಿಸ್ತೇನೆ. ಹೇಗೆ ಅಂತ ಕೇಳಿ, ಹೇಗೆ ಅಂತ ಹೇಳಿದ್ರೆ ಇದು ನೋಡಿ, ಇದು ಯಾವುದು ನಾನೀಗ ಮಾರ್ಕ್ ಮಾಡ್ತಾ ಇದ್ದೇನೆ ನೋಡಿ, ಅದು A square minus B square ನ ರೀತಿ ಇದೆಯಾ? ಹಾಗಂದ್ರೆ ಏನು? A plus B A minus B ಅಲ್ವಾ? ಹಾಗಾದ್ರೆ ನನಗೆ ಆ ರೀತಿ ಬರಿಬಹುದಲ್ಲ. ಇದನ್ನ ಹೇಗೆ ಬರಿಬಹುದು? ನಾನು ಮುಂದಕ್ಕೆ ಹೋಗ್ತೇನೆ, ಇದನ್ನೊಟ್ಟಿಗೆ ನೀವು ಬರಿತಾ ಬರ್ಬೇಕು, ಅರ್ಥ ಆಗ್ತದೆ. ಆಗ ಮುಂದಕ್ಕೆ ಹೋಗ್ತೇನೆ, ನಾನು ನೆಕ್ಸ್ಟ್ ಪೇಜಿಗೆ ಹೋಗ್ತೇನೆ ನೋಡಿ. ಇದನ್ನ cot A plus cosec A ಆಯ್ತಾ? ಇಲ್ಲಿ ನೋಡಿ, cot A plus cosec A ಅಲ್ವಾ? ಅನಂತರ minus cosec square A minus cot A ಅಂತ ಇದ್ದದನ್ನ ಹೇಗೆ ಬರೀಲಿಕ್ಕೆ? ಮೈನಸ್ ಹಾಗೆ ಇರ್ಲಿ ನೋಡಿ, ಮೈನಸ್ ಹಾಗೆ ಇರ್ಲಿ, ಇದನ್ನ ಬ್ರಾಕೆಟ್ನೊಳಗೆ ಬರಿತೇನೆ. ಏನಂತ ಇದೆ? A plus B A minus B, cosec square cosec A cosec A plus cot A, ಹಾಗೆಯೇ cosec A minus cot A ಅಲ್ವಾ? ಮೈನಸ್ ಏನಾಗಿದೆ? Cot A. ಏನ್ ಮಾಡ್ಬೇಕೀಗ? ಇದಕ್ಕೆ ಬ್ರಾಕೆಟ್ ಕ್ಲೋಸ್ ಮಾಡ್ತೇನೆ. ಹಾಗೆ ಇಲ್ಲಿ ಭಾಗಿಸು ಏನಿದೆ? Cot A minus cosec A plus 1, ಅದನ್ನೇ ಇಲ್ಲಿ ಬರಿತೇನೆ. Cot A minus cosec A plus 1. ಈಗ ನೋಡಿ, ಪ್ರತಿಯೊಂದರಲ್ಲಿ ಕೂಡ ಇಲ್ಲಿ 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 cosec A cot A cosec A cot A common ಅಲ್ವಾ? ಹೌದಲ್ವಾ? ಕಾಮನ್ ಅಲ್ವಾ? ಹಾಗಾಗಿ ನಾನು ಕೊಸೆಕ್ ಎ ಮತ್ತು ಕಾಟ್ ಎ ಅನ್ನ ಹೊರಗೆ ತೆಗಿತೇನೆ ನಾನು, ಆಯ್ತಾ? ಕೊಸೆಕ್ ಎ ಪ್ಲಸ್ ಕಾಟ್ ಎ ಅನ್ನ ಹೊರಗೆ ತೆಗಿತೇನೆ. ಅದನ್ನ ಹೇಗೆ ಬರಿತೇನೆ ಅಂತ ಹೇಳಿದ್ರೆ, Cosec A plus cot A ಹೊರಗೆ ತೆಗ್ದೆ. ಈಗ ಇದರಲ್ಲಿ ಏನು ಉಳಿಯಿತು? ಇಲ್ಲಿ ಮೈನಸ್ ಇದೆ, ಕೊಸೆಕ್ ಎ ಮತ್ತು ಪ್ಲಸ್ ಕಾಟ್ ಎ ಅನ್ನ ಹೊರಗೆ ತೆಗ್ದ, ಉಳ್ದದೇನು? ಉಳ್ದದು ಯಾವುದು ಹೇಳಿ? ಉಳ್ದದು 1 ಅಲ್ವಾ? ಮೈನಸ್ 1, 1 ಉಳಿದಿದೆ. ಹಾಗೆಯೇ ಇಲ್ಲಿ ಕೊಸೆಕ್ ಎ ಪ್ಲಸ್ ಕಾಟ್ ಎ ಅನ್ನ ಹೊರಗೆ ತೆಗೆದದ್ದು ನಾನು, ಹಾಗಾಗಿ ಇಲ್ಲಿ ಏನಾಗ್ತದೆ? ಚಿಹ್ನೆ ಏನಾಗ್ತದೆ? ಬದಲಾಗ್ತದೆ ಅಲ್ವಾ? ಚಿಹ್ನೆ ಏನಾಗ್ತದೆ? ಬದಲಾಗ್ತದೆ. ಅದು ಇಲ್ಲಿ ಮೈನಸ್ ಇರುವ ಕಾರಣ ಚಿಹ್ನೆ ಏನಾಗ್ತದೆ? ಬದಲಾಗ್ತದೆ. ಅದು ಮೈನಸ್ Cosec A plus cot A ಆಗ್ತದೆ ಅಲ್ವಾ? ಇಷ್ಟಾಗ್ತದೆ. ಇಷ್ಟಾದ ನಂತರ ಭಾಗಿಸು cot A minus cosec A plus 1 ಇದೆ. ಇದನ್ನ ನಾನು ಆಚೆ ಈಚೆ ಬರಿಬಹುದು ಅಲ್ವಾ? ಹೇಗೆ ಬರಿಬಹುದು? ಕೊಸೆಕ್ ಅನ್ನ ಈಚೆಗೆ ಬರಿಬಹುದು ನಾನು. ಸೊ ಮೊದಲಿಗೆ ನಾನು ಇದನ್ನ ಆಚೀಚೆ ಮಾಡಿ ಬರಿತೇನೆ. ಇದನ್ನ ತಪ್ಪಿಲ್ಲ, ಯಾಕೆ ಹೇಳಿದ್ರೆ ನಾವು ಮೇಲಿದ ನಮ್ಗೆ ಹೇಗೆ ಬೇಕೋ ಹಾಗೆ ಬರ್ದಿದ್ದೇನೆ ನಾನು. ಒಂದು ಅದು ಪ್ಲಸ್ ಒಂದೇ minus cosec A plus cot A, ಇದನ್ನ ಹಾಗೆ ಬರ್ದದ್ದು. ಈಗ ಏನಾಗ್ತದೆ ಅಂತ ಹೇಳಿದ್ರೆ ಮೇಲಿದು ಮತ್ತು ಕೆಳಗಿದು ಇದು ಮತ್ತು ಇದು ಕ್ಯಾನ್ಸಲ್ ಆಗ್ತದೆ ಅಲ್ವಾ? ಹಾಗಾದ್ರೆ ಈಗ ಉಳ್ದದು ಯಾವುದು ನಮಗೆ? ಉಳ್ದದು ಯಾವುದು ನಮಗೆ? ಉಳ್ದದು cosec A plus cot A. ಇದು ಉತ್ತರ. ಇಷ್ಟೇ ಮಾಡ್ಲಿಕ್ಕಿದ್ದದು ನಮಗೆ. ಇನ್ನೊಮ್ಮೆ ನೋಡಿ, ಡೌಟ್ ಇದ್ರೆ ಇನ್ನೊಮ್ಮೆ ನೋಡಿ, ಇದು ಅರ್ಥ ಆಗ್ತದೆ. ಸ್ವಲ್ಪ ದೊಡ್ಡ ದೊಡ್ಡದು ಕೊಟ್ಟಿದ್ದಾರೆ, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಅದನ್ನು ನೀವು ಹಾಗೆ ಕಲಿಬೇಕು. ನಿಮ್ಗೆ ಮಾಡ್ತಾ ಮಾಡ್ತಾ ಅಭ್ಯಾಸ ಆದ್ರೆ ಮತ್ತೆ ತೊಂದರೆ ಇರುವುದಿಲ್ಲ. ಅದನ್ನು ಮಾಡ್ಲಿಕ್ಕೆ ನಿಮಗೆ ಒಂದು ಹೊಸ ಹೊಸ ಐಡಿಯಾಗಳು ಬರ್ತದೆ. ಇದೇ ರೀತಿ ಆಗ್ಬೇಕಂತ ಏನಿಲ್ಲ, ತುಂಬಾ ವಿಧಾನಗಳಿದೆ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ. ನೀವು ಅದನ್ನ ಹುಡುಕಿಕೊಂಡು ಹೋಗ್ಬೇಕಷ್ಟೇ. ಅಂದ್ರೆ ನೀವು ಮಾಡಿ ಮಾಡಿ ಅಭ್ಯಾಸ ಮಾಡ್ಬೇಕು. ಈಗ ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ನ ಪ್ರಶ್ನೆ ಅಂದ್ರೆ ಆರನೇ ಪ್ರಶ್ನೆ ಇದು, ಎರಡನೇ ಪ್ರಶ್ನೆ ಅಲ್ಲ, ಇದು ಆರನೇ ಪ್ರಶ್ನೆ. ವರ್ಗಮೂಲ 1 ಪ್ಲಸ್ ಸೈನ್ ಎ ಭಾಗಿಸು 1 ಮೈನಸ್ ಸೈನ್ ಎ ಅಂದರೆ sec A plus tan A ಎಂದು ಸಾಧಿಸಿ. ಈಗ ನಾನು ಏನ್ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಇದನ್ನ ರ್ಯಾಷನಲೈಸ್ ಅಂತ ಮಾಡ್ಬೇಕು. ರ್ಯಾಷನಲೈಸ್ ಮಾಡುದಂತ ಹೇಗಿದ್ರೆ ಹೇಳಿದ್ರೆ ಏನು, ಈ ರೀತಿ ಇದ್ರೆ 1 ಪ್ಲಸ್ 3 ಅಂತ ಇದ್ರೆ ಇದನ್ನ ನೋಡಿ ರ್ಯಾಷನಲೈಸ್ ಮಾಡುದು ಏನಂತ ಹೇಳ್ತೇನೆ. ಅದಕ್ಕೆ ಕನ್ನಡದ ವರ್ಡ್ ನನಗೆ ಏನಂತ ನೆನಪಿಲ್ಲ ಸರಿಯಾಗಿ, ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ವೇಳೆ ಹೀಗೆ ಸ್ಕ್ವೇರ್ ರೂಟ್ ಇದ್ರೆ, ಅಂದ್ರೆ ವರ್ಗಮೂಲಗಳಿದ್ರೆ, ಆಗ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಅದೇ ವರ್ಗಮೂಲ ಛೇದದಿಂದ ಸೈನ್ ಚೇಂಜ್ ಮಾಡಿ, ಎಕ್ಸ್ಕ್ಯೂಸ್ ಮೀ, ಸೈನ್ ಚೇಂಜ್ ಮಾಡಿ ಅಂದ್ರೆ ವರ್ಗಮೂಲ 1 ಮೈನಸ್, ಇಲ್ಲಿ 1 ಪ್ಲಸ್ 3 ಇದ್ರೆ 1 ಮೈನಸ್ 3 ಅಂಶಕ್ಕೆ ಮತ್ತು ಛೇದಕ್ಕೆ ಗುಣಿಸುದು. ಆ ವಿಧಾನವನ್ನು ನಾವೀಗ ಫಾಲೋ ಮಾಡ್ತಾ ಇದ್ದೇವೆ. ಇಲ್ಲಿ ಕೂಡ ಎಡಬದಿಯೇ ತಗೊಳ್ಳಿಕ್ಕೆ ವರ್ಗಮೂಲ 1 ಪ್ಲಸ್ ಸೈನ್ ಎ ಭಾಗಿಸು 1 ಮೈನಸ್ ಸೈನ್ ಎ ಗುಣಿಸ್ಲಿಕ್ಕೆ ಯಾವುದರಿಂದ ಗುಣಿಸುದು ಅಂಶಕ್ಕೆ ಮತ್ತು ಛೇದಕ್ಕೆ? 1 ಪ್ಲಸ್ ಸೈನ್ ಎ ಆಯ್ತಾ? ಹಾಗೆಯೇ ಇಲ್ಲಿ ಗುಣಿಸು 1 plus sine A. ಈಗ ನೋಡಿ, ಇಲ್ಲಿ 1 ಪ್ಲಸ್ ಸೈನ್ ಎ ಮತ್ತು 1 ಪ್ಲಸ್ ಸೈನ್ ಎ ಇಂದ ಗುಣಿಸ್ಬೇಕಾದ್ರೆ ಏನಾಗ್ತದೆ? ಅದರ ವರ್ಗ ಆಗ್ತದಲ್ವಾ? ವರ್ಗಮೂಲ ಹಾಗೇ ಇರ್ತದೆ. 1 ಪ್ಲಸ್ ಸೈನ್ ಎ ಗುಣಿಸು 1 ಪ್ಲಸ್ ಸೈನ್ ಎ ಅಂತ ಹೇಳಿದ್ರೆ 1 ಪ್ಲಸ್ ಸೈನ್ ಎ ನ ವರ್ಗ ಆಗ್ತದೆ. ಭಾಗಿಸು ಇದೇನಾಗ್ತದೆ? 1 ಮೈನಸ್ ಸೈನ್ ಎ, 1 plus sine A. ಇದು ಯಾವುದು ನಮ್ಗೆ ಎಲ್ಲಿ ನೋಡಿದ ಹಾಗಿದೆ? ಎ ಪ್ಲಸ್ ಬಿ ಗುಣಿಸು ಎ ಮೈನಸ್ ಬಿ ಅಂತ ಹೇಳಿದ್ರೆ ಅರ್ಥ ಏನು? A square minus B square ಎಂದು ಅಲ್ವಾ? ಹಾಗಾಗಿ ಇದನ್ನು ನಾವು ಹೇಗೆ ಬರಿಬಹುದು? 1 ಸ್ಕ್ವೇರ್ ಮೈನಸ್ ಸೈನ್ ಸ್ಕ್ವೇರ್ A ಎಂದು ಅಲ್ವಾ? ಈಗ ನೋಡಿ, ಇದನ್ನ ನಾನು ಬಿಡಿಸ್ತೇನೆ. ಹೇಗೆ ಬಿಡಿಸ್ತೇನೆ ಅಂತ ಹೇಳಿದ್ರೆ, ಈ ವರ್ಗಮೂಲವನ್ನ ಮೇಲೆಗೆ ಮತ್ತು ಕೆಳಗೆಗೆ ಹಾಕ್ತೇನೆ. ಅಂದ್ರೆ 1 plus sine square A, sorry sine square ಅಲ್ಲ, ಸೈನ್ ಎ ನ ವರ್ಗ ಭಾಗಿಸು ವರ್ಗಮೂಲ 1 ಸ್ಕ್ವೇರ್ ಅಂದ್ರೆ ಒಂದೇ ಮೈನಸ್ ಸೈನ್ ಸ್ಕ್ವೇರ್ ನ ಎ. ಈಗ ಈ ಸ್ಕ್ವೇರಿಗೆ ಮತ್ತು ಈ ವರ್ಗಮೂಲ ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಮೇಲೆ ಏನು ಉಳಿತದೆ ಆಗ? 1 ಪ್ಲಸ್ ಸೈನ್ ಎ ಮಾತ್ರ ಉಳಿತದೆ ಅಲ್ವಾ? ಕೆಳಗೆ ಏನಿದೆ? ಕೆಳಗೆ ವರ್ಗಮೂಲ 1 ಮೈನಸ್ ಸೈನ್ ಸ್ಕ್ವೇರ್ ಎ ಇದೆ ಅಲ್ವಾ? ನಾವು ಇದು ಕಲ್ತಿದ್ದೇವೆ, ಯಾವುದು? ಸಮೀಕರಣಗಳನ್ನ ಕಲ್ತಿದ್ದೇವೆ ಅಲ್ವಾ? ಏನಂತ ಹೇಳಿ ಕಲ್ತಿದ್ದೇವೆ? 1 ಮೈನಸ್ ಸೈನ್ ಸ್ಕ್ವೇರ್ ಎ ಅಂದ್ರೆ ಅರ್ಥ ಕಾಸ್ ಸ್ಕ್ವೇರ್ ಎ ಎಂದು ಅಲ್ವಾ? ಅದನ್ನ ನಾವೀಗ ಹಾಕ್ಬೇಕು ಇಲ್ಲಿಗೆ. ಹೇಗೆ? 1 ಪ್ಲಸ್ ಸೈನ್ ಎ ಹಾಗೇ ಬರೆಯುವುದು ಅಂಶದಲ್ಲಿ, ಛೇದದಲ್ಲಿ ವರ್ಗಮೂಲ ಕಾಸ್ ಸ್ಕ್ವೇರ್ ಎ. ಈಗ ಸ್ಕ್ವೇರ್ ಮತ್ತು ಪುನಃ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ. ಆಗ ಉಳಿತದೆ ಯಾವುದು? 1 ಪ್ಲಸ್ ಸೈನ್ ಎ ಭಾಗಿಸು ಕಾಸ್ ಎ ಆಯ್ತಾ? ಈಗ ಅದನ್ನ ಬಿಡಿಸಬೇಕು. ಹೇಗೆ? 1 plus cos A plus sine A ಭಾಗಿಸು ಕಾಸ್ ಎ. 1 ಭಾಗಿಸು cos A plus sine A ಭಾಗಿಸು ಕಾಸ್ ಎ. 1 ಭಾಗಿಸು ಕಾಸ್ ಎ ಅಂದ್ರೆ ಅರ್ಥ ಏನು? ಅದ್ರ ಅರ್ಥ ಸೆಕ್ ಎ ಅಲ್ವಾ? ಹಾಗೆ ಸೈನ್ ಎ ಭಾಗಿಸು ಕಾಸ್ ಎ ಅಂದ್ರೆ ಅರ್ಥ ಏನು? ಟ್ಯಾನ್ ಎ. ಇದು ಉತ್ತರ ಅದ್ರದು ಆಯ್ತಾ? ಸೊ ಇದಿಷ್ಟು ಇವತ್ತಿನ ತರಗತಿಯಲ್ಲಿ ಎರಡು ಪ್ರಶ್ನೋತ್ತರಗಳನ್ನ ನಾವು ಏನ್ ಬಗೆಹರಿಸಿದ್ದೇವೆ. ಇದಿನ್ನು ಮುಗಿಲಿಲ್ಲ, ಇದಿದೆ. ಮುಂದಕ್ಕೆ ನಾವು ಲೋಹ ಮತ್ತು ಅಲೋಹದನ್ನ ಮುಂದುವರಿಸುವ. ಇದನ್ನ ಸ್ವಲ್ಪ ಇದಕ್ಕೆ ಪೌಸ್ ಕೊಟ್ಟು ಅದನ್ನ ಮುಂದುವರಿಸುವ. ವಿಡಿಯೋ ಇಷ್ಟ ಆಗಿದ್ರೆ, ಹಾಗಾಗಿ ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ಸ್ ಅರ್ಥ ಆಗಿದ್ರೆ ಸರಿಯಾಗಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.